Vamana cinema ನೋಡಿದ್ಮೇಲೆ ನಾನು ಒಂದಂತೂ ಕಲಿತೆ, ಯಾವುದೇ ಸಿನಿಮಾ ಹೋಗೋಕ್ಕೂ ಮುಂಚೆ ಟ್ರೈಲರ್ನ ನೋಡ್ಕೊಂಡು ಹೋಗಬೇಕು ಅಂತ. ಯಾಕೆ ಅಂದರೆ ಈ ಸಿನಿಮಾದ ಟ್ರೈಲರ್ ನೋಡಿದ್ದಿದ್ರೆ ಈ ಸಿನಿಮಾಗೆ ನಾನು ಹೋಗ್ತಿರ್ಲಿಲ್ವೇನೋ. ನಾನು ಈ ಸಿನಿಮಾನ ಸ್ಟ್ರಾಂಗ್ಲಿ ಅಪ್ಕಮಿಂಗ್ ಫಿಲಮ್ ಮೇಕರ್ಸ್ಗೆ ಸಜೆಸ್ಟ್ ಮಾಡ್ತೀನಿ ನೋಡೋದಕ್ಕೆ. ಯಾಕೆ ಅಂತಂದರೆ ಒಂದು ಸ್ಟೋರಿ ಲೈನ್ನ ಯಾವ ಥರ ಡೈರೆಕ್ಷನು ಮತ್ತು ಎಕ್ಸಿಕ್ಯೂಷನ್ ಮಾಡಬಾರ್ದು ಅನ್ನೋದನ್ನ ಕಲೀಲಿ ಅಂತ. ಈ ಒಂದು ಸಿನಿಮಾ ಒಂದು ಆ್ಯಕ್ಷನ್ ಡ್ರಾಮಾ ಜಾನರ್ ಆಗಿದ್ರೂ ಕೂಡ ನನಗೆಲ್ಲೋ ಆ್ಯಕ್ಷನ್ಗಿಂತ ಡೈಲಾಗ್ಗಳೇ ಜಾಸ್ತಿ ಅಂತ ಅನಿಸ್ತು. ಡೈಲಾಗ್ ರೈಟರ್ಗೆ ನಂದೊಂದು ನಮಸ್ಕಾರ. ಇದು ಆನೆಸ್ಟ್ ರಿವ್ಯೂ ಆಗಿರೋದ್ರಿಂದ ಅಪರೂಪಕ್ಕೆ ಸಿನಿಮಾ ನೋಡೋರು ಈ ರಿವ್ಯೂನ ಇಲ್ಲಿಗೆ ಎಂಡ್ ಮಾಡಿ ಈ ಸಿನಿಮಾನ ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಸಜೆಸ್ಟ್ ಮಾಡ್ತೀನಿ. ಮತ್ತೊಂದು ಡಿಸ್ಕ್ಲೈಮರ್ ಏನು ಅಂತಂದರೆ, ಈ ಒಂದು ರಿವ್ಯೂ ಅಲ್ಲಿ direction, story line, camera work, cinematography ಮತ್ತು ಸಿನಿಮಾಗೆ ಏನೇನು ಇನ್ವಾಲ್ವ್ಮೆಂಟ್ ಇರುತ್ತೆ ಅನ್ನೋದ್ರ ಬಗ್ಗೆ ಮಾತ್ರ ಮಾತಾಡ್ತೀನಿ. ನನಗೆ ಮೇನ್ ಡಿಸಪಾಯಿಂಟ್ ಆಗಿದ್ದು ಡೈರೆಕ್ಷನ್ ವರ್ಕಲ್ಲಿ. ನಮ್ಮ ಡೈರೆಕ್ಟರ್ ಸರು ಹೀರೋ ಅಂದರೆ ಮೇನ್ ಲೀಡ್ ಆ್ಯಕ್ಟರ್ಗೆ ಒಂದು ಎಲಿವೇಶನ್ನ ಕೊಡೋಕ್ಕೆ ಬಂದಿಲ್ಲ. ಕಂಪ್ಲೀಟ್ ಎಲಿವೇಶನ್ನ ಡೈಲಾಗಲ್ಲಿ ಕೊಡೋಕ್ಕೆ ಟ್ರೈ ಮಾಡಿದ್ದಾರೆ, ಬಟ್ ಆದರೆ ಅದು ವರ್ಕೌಟ್ ಆಗಿಲ್ಲ. ಇನ್ನು ಸಿನಿಮಾಟೋಗ್ರಫಿ ಅಂತ ಬಂದರೆ ನಾನು ಎಲ್ಲೂ ಕೂಡ ಅದು ಫೀಲ್ ಕೂಡ ಆಗಲಿಲ್ಲ. ಇನ್ನು ಸ್ಕ್ರೀನ್ ಪ್ಲೇ ಅಂತ ಬಂದರೆ ಒಂದು ಲೆವೆಲಲ್ಲಿ ಚೆನ್ನಾಗೇ ಇತ್ತು. ಸೊ ಈ ಸಿನಿಮಾದ ಸ್ಟೋರಿ ಲೈನ್ ಬಗ್ಗೆ ಬರೋಣ. ಆ್ಯಕ್ಚುಲಿ ಫಸ್ಟ್ ಹಾಫಲ್ಲಿ ನನಗೆ ಸ್ಟೋರಿ ಲೈನ್ ಏನು ಅನ್ನೋದೇ ಗೊತ್ತಾಗಲಿಲ್ಲ. ಸೊ ನಾನು ಇಂಟರ್ವಲಲ್ಲಿ ಸ್ಟೋರಿ ಲೈನ್ ಬಗ್ಗೆ ಸರ್ಚ್ ಮಾಡಿದಾಗ ಗೊತ್ತಾಯಿತು, ಇದು ತಾಯಿಗೆ ಕೊಟ್ಟ ಪ್ರಾಮಿಸ್ನ ಯಾವ ಥರ ಉಳಿಸ್ಕೋಬೇಕು ಅನ್ನೋದೇ ಒಂದು ಸ್ಟೋರಿ ಲೈನು. ಈ ಒಂದು ಸ್ಟೋರಿ ಲೈನ್ನ ನೀವು ಖಂಡಿತವಾಗ್ಲೂ ಸಿನಿಮಾದಲ್ಲಿ ನೋಡ್ತೀರಾ, ಆದರೆ ಸೆಕೆಂಡ್ ಹಾಫಲ್ಲಿ. ಬಟ್ ನನಗೆ ಯಾಕೋ ಆ ಒಂದು ಸ್ಟೋರಿ ಲೈನ್ನ ಆಡಿಯನ್ಸ್ಗೆ ಎಸ್ಟಾಬ್ಲಿಷ್ ಮಾಡಿದ್ದು ತುಂಬಾ ಲೇಟ್ ಆಯಿತು ಅಂತ ನನಗೆ ಫೀಲ್ ಕೊಡ್ತು. ಇನ್ನು ಡೈಲಾಗ್ ರೈಟರು ನನಗೆ ಯಾಕೋ ಇವರು ಜಾಸ್ತಿ ಡೈಲಾಗ್ಸ್ ಮೇಲೆ ವರ್ಕೇ ಮಾಡಿಲ್ಲ, ಆದರೆ ಸಿನಿಮಾದಲ್ಲಿ ಜಾಸ್ತಿ ಡೈಲಾಗ್ಸ್ ಕೊಟ್ಟಿದ್ದಾರೆ. ಏನಕ್ಕೆ ಅಂದರೆ ಪ್ರತಿಯೊಂದು ಡೈಲಾಗ್ಸು ಕೂಡ ನನಗೆ ಕಾಮನ್ ಮತ್ತು ಸಿಮಿಲರ್ ಅಂತ ಅನಿಸ್ತು. ನಾವು ಮುಂಚೆ ನೋಡಿದಂಥ ಸಿನಿಮಾಗಳಲ್ಲಿ ಏನು ಡೈಲಾಗ್ಸ್ನ ಕೇಳಿರ್ತೀವಿ ಅದನ್ನೇ ಸ್ವಲ್ಪ ಆಲ್ಟರ್ ಮಾಡಿ ಅಪ್ಡೇಟ್ ಮಾಡಿ ಕೊಟ್ಟಂಗಿತ್ತು. ಸೊ ಅದರಿಂದ ಡೈಲಾಗ್ಸು ಇನ್ನೂ ತುಂಬ ಬೆಟರ್ ಆ್ಯಂಡ್ ಇನ್ನೂ ಚೆನ್ನಾಗಿ ಕೊಡ್ಬೋದಾಗಿತ್ತು. ಸೊ ನಾನು ಹೇಳ್ದಂಗೆ ಕಂಪ್ಲೀಟ್ ಸೆಕೆಂಡ್ ಹಾಫಲ್ಲಿ ಸ್ಟೋರಿ ಲೈನ್ನ ಕನ್ವೆ ಮಾಡಿರೋದ್ರಲ್ಲಿ ನನಗೆ ಎಲ್ಲೋ ಆಡಿಯನ್ಸ್ಗೆ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿ ಕನ್ಫ್ಯೂಷನ್ನ ಬಿಲ್ಡ್ ಮಾಡಿ ಎಲ್ಲೋ ಅದೊಂದು ಕರೆಕ್ಟಾಗಿ ವರ್ಕೌಟ್ ಆಗಲಿಲ್ವೇನೋ ಅನ್ನೋ ಫೀಲ್ ಕೊಡ್ತು. ಇದು ನಿಮಗೆ ಸಿನಿಮಾ ನೋಡಿದಾಗಲೇ ಅರ್ಥ ಆಗುತ್ತೆ. ಇಷ್ಟೆಲ್ಲ ಸಿನಿಮಾದಲ್ಲಿ ಡ್ರಾಬ್ಯಾಕ್ ಇದ್ರೂ ಕೂಡ ನನಗೆ ಎಂಡ್ವರೆಗೂ ಎಂಗೇಜಿಂಗ್ ಆಗಿ ಕೂರಿಸಿದ್ದು ಅಂತಂದ್ರೆ ಈ ಸಿನಿಮಾದ ಬ್ಯಾಕ್ಗ್ರೌಂಡ್ ಸ್ಕೋರು. ಪ್ರತಿಯೊಂದು ಸೀಕ್ವೆನ್ಸಲ್ಲೂ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದಾರೆ. ಜೊತೆಗೆ ಈ ಸಿನಿಮಾದ ಸಾಂಗ್ಸ್, ಮುದ್ದು ರಾಕ್ಷಸಿ ಸಾಂಗ್ ನನಗೆ ತುಂಬಾನೇ ಇಷ್ಟ ಆಯಿತು. ಇನ್ನು ಈ ಸಿನಿಮಾದ ಕ್ಯಾರೆಕ್ಟರ್ಸ್ ಅಂತ ಬಂದರೆ ಪ್ರತಿಯೊಂದು ಮೇನ್ ಲೀಡ್ ಆಕ್ಟರ್ ಆಗಿರ್ಬೋದು, ವಿಲ್ಲನ್ ಆಗಿರ್ಬೋದು, ಇಲ್ಲ ಯಾವುದೇ ಅದರ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿದ್ರು ಕೂಡ ಕ್ಯಾಸ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪರ್ಟಿಕ್ಯುಲರ್ ಆಗಿ ಯಾರನ್ನ ತಗೋಬೇಕೋ ಅದನ್ನು ಕರೆಕ್ಟಾಗಿ ತಗೊಂಡಿದ್ದಾರೆ. ಆದರೆ ಎಲ್ಲೋ ಆ ಒಂದು ಕ್ಯಾರೆಕ್ಟರೈಸೇಷನಲ್ಲಿ ಕಾಂಪ್ರಮೈಸ್ ಆಗಿದ್ದಾರೆ ಅಂತ ಅನಿಸ್ತು ನನಗೆ. ಮತ್ತು ಇನ್ನು ಆ್ಯಕ್ಷನ್ ಸೀಕ್ವೆನ್ಸ್ ಅಂತ ಬಂದರೆ ಇನ್ನೂ ಅಪ್ಡೇಟ್ ಆಗಿಲ್ಲ ಅಂತ ಅನಿಸ್ತು ನನಗೆ. ಯಾಕೋ ಆ್ಯಕ್ಷನ್ ಸೀಕ್ವೆನ್ಸ್ ರಿಯಲಿಸ್ಟಿಕ್ ಆಗಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. ಸೊ ಓವರ್ ಆಲ್ ಸಿನಿಮಾ ಬಗ್ಗೆ ತಿಳ್ಕೋಬೇಕು ಅಂತಂದರೆ ಇದನ್ನು ನೀವು ಥಿಯೇಟ್ರಲ್ಲೇ ನೋಡಬೇಕಾಗುತ್ತೆ. ಮತ್ತು ನಾನು ಹೇಳೋದಿಷ್ಟೇ, ಕನ್ನಡದಲ್ಲಿ ಬರೋ ಒಳ್ಳೆ ಸಿನಿಮಾಗಳನ್ನ ಥಿಯೇಟ್ರಲ್ಲೇ ನೋಡಿ. ಮತ್ತೆ ಸಿಗೋಣ, ನಗ್ನಗ್ತಾ ಇರಿ.